ಓಂ ಶಾಂತಿ. ಈ ಜಗತ್ತು ಅತಿ ವಿಶಿಷ್ಟವಾದದ್ದು. ಇಲ್ಲಿ ಆಚರಣೆಗಳು ತುಂಬ ವಿಶಿಷ್ಟವಾದವು. ಸನಾತನ ಸಂಸ್ಕೃತಿಯಲ್ಲಿ ದಿನಕ್ಕೊಂದು ಹಬ್ಬವಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿದಿನವೂ ಒಂದೊಂದು ವಿಶಿಷ್ಟ ದಿನವನ್ನಾಗಿ ಆಚರಿಸುವಂಥ ಅಭ್ಯಾಸವನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ಸಂಸ್ಥೆ, ವಿಶ್ವಸಂಸ್ಥೆ ಪ್ರತಿದಿನಕ್ಕೂ ಒಂದೊಂದು ವಿಶೇಷತೆಯನ್ನು ನೀಡಿ ಆ ವಿಶೇಷ ದಿನವನ್ನು ಆಚರಿಸುವಂತೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ಮಾರ್ಚ್ ತಿಂಗಳು ಬಂತು ಅಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಭರಾಟೆ ಎಲ್ಲ ಕಡೆಯೂ ಕಾಣುವುದಕ್ಕೆ ಸಿಗುತ್ತೆ. ವಾಸ್ತವಿಕವಾಗಿ ಆತ್ಮೀಯರೇ, ಅಂತಾರಾಷ್ಟ್ರೀಯ ಮಹಿಳಾ ದಿನ ಇಡೀ ಜಗತ್ತು ಸಂಭ್ರಮಿಸಬೇಕಾದ ದಿನ. ಕೇವಲ ಮಹಿಳೆಯರಿಗಾಗಿ ಒಂದು ದಿನ ಅಲ್ಲ, ಏಕೆಂದರೆ ಜಗತ್ತಿನಲ್ಲಿಯ ಪ್ರತಿಯೊಬ್ಬ ಜೀವಿಯು ಕಣ್ಬಿಡುವುದೇ ಮಹಿಳೆಯಿಂದ, ಪ್ರತಿಯೊಬ್ಬ ಮನುಷ್ಯನ ಜೀವನ ಪ್ರಾರಂಭವಾಗುವುದೇ ತಾಯಿಯಿಂದ. ಆದ್ದರಿಂದ ನಾವೇನು ಮಾತನ್ನ ಕೇಳ್ತೇವೆ, ಹೆಣ್ಣಲ್ಲವೇ ಹಡೆದವಳು. ಆದ್ದರಿಂದ ಹೆಣ್ಣು, ಸ್ತ್ರೀ, ಮಹಿಳೆ, ಆಕೆಗೊಂದು ದಿನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಟ್ಟು ಆಕೆಯನ್ನು ಗೌರವಿಸುವುದರ ಜೊತೆಗೆ ಜಗತ್ತು ತನ್ನನ್ನೇ ತಾನು ಗೌರವಿಸಿಕೊಂಡಿದೆ. ಸಮಾನ ವೇತನ, ಸಮಾನ ಹಕ್ಕು ಈ ಒಂದು ಹೋರಾಟದ ಫಲಶ್ರುತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸಲ್ಪಡ್ತದೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಆ ದಿನ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಾವು ಮಹಿಳೆಯರ ಸನ್ಮಾನಗಳನ್ನು, ಮಹಿಳೆಯರಿಗೆ ಕುರಿತಾದ ಭಾಷಣಗಳನ್ನು ಏನನ್ನೋ ಕೇಳ್ತಾನೆ ಇರ್ತೇವೆ. ಆದರೆ ಆತ್ಮೀಯರೇ, ತುಂಬ ಅಗತ್ಯವಾಗಿರಬೇಕಾದದ್ದು ಇವತ್ತಿನ ಸಮಾಜದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಜನ್ಮ ಕೊಟ್ಟ ತಾಯಿಗೆ, ತಾಯ್ನಾಡಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳುವುದಕ್ಕೆ ಇಷ್ಟಪಡ್ತೇನೆ. ಮಹಿಳೆ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಸಂಸ್ಕೃತಿಯ ಹರಿಕಾರಳು ಆಕೆ. ಹಳೆಯದನ್ನ ಹೊಸತನ್ನಾಗಿ ಮಾಡ್ತಾ ಮುಂದುವರಿಸುವ ಸಾಮರ್ಥ್ಯ ಹೊಂದಿರುವವಳು ಮಹಿಳೆ. ಈ ಸಮಾಜವನ್ನ ಒಗ್ಗೂಡಿಸುವ ಸಾಮರ್ಥ್ಯವನ್ನು ಹೊಂದಿರುವವಳು ಮಹಿಳೆ. ಜೊತೆಗೆ ಮಹಿಳಾ ಶಕ್ತಿ ಒಂದು ಅದ್ಭುತವಾದಂತಹ ಶಕ್ತಿ ಅಂತ ಪ್ರೂವ್ ಮಾಡಿರುವಂತಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸದಸ್ಯೆಯಾಗಿ ನಾನು ತುಂಬ ಸಂತೋಷದಿಂದ ಯಾವ ಜಗತ್ತಿನಲ್ಲಿ 100 ಜುಟ್ಟು ಸೇರುತ್ತೆ, ಒಂದು ಜಡೆ ಸೇರಲ್ಲ ಎನ್ನುವಂತಹ ಹೆಣ್ಣಿನ ಬಗ್ಗೆ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನು ಕೇಳ್ತೇವೆ, ಅಂತಹ ಜಗತ್ತಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೋದರಿಯರಿಂದಲೇ ನಡೆಸಲ್ಪಡುವ ಅದ್ಭುತವಾದ ಒಂದು ಆಧ್ಯಾತ್ಮಿಕ ಸಂಸ್ಥೆ, ಆಧ್ಯಾತ್ಮಿಕ ಸಂಘಟನೆ ಈಶ್ವರಿ ವಿಶ್ವವಿದ್ಯಾಲಯ. ಬಂಧುಗಳೇ, ಇಲ್ಲಿ ಮಹಿಳೆಯನ್ನ ಕೇವಲ ಮಹಿಳೆಯನ್ನಾಗಿ ನೋಡದೆ ಆಕೆಯನ್ನು ಒಂದು ಆಧ್ಯಾತ್ಮಿಕ ಗುರುವನ್ನಾಗಿ, ಆಕೆಯನ್ನ ಮನೆ ಕಟ್ಟುವಂತಹ ಅದ್ಭುತವಾದ ಎಂಜಿನಿಯರನ್ನಾಗಿ, ಆಕೆಯನ್ನ ಅದ್ಭುತವಾದ ಅರ್ಥವ್ಯವಸ್ಥೆಯನ್ನು ನಡೆಸುವ ವರ್ತಮಾನದ ಅತಿ ಚಾಣಾಕ್ಷ ಬುದ್ಧಿಯ ಸ್ತ್ರೀಯನ್ನಾಗಿ ನಾವು ನೋಡ್ತೇವೆ. ಆದ್ದರಿಂದ ಕೇವಲ ಮಹಿಳೆಯರಿಗೆ ಹೊಗಳಿಕೆ ಬೇಕಿಲ್ಲ, ಆದರೆ ತೆಗಳಿಕೆಯೂ ಸಹ ಬೇಕಿಲ್ಲ. ಮಹಿಳೆಯನ್ನು ಒಬ್ಬ ವ್ಯಕ್ತಿ ಅಂತ ಗೌರವಿಸುವಂತಹ ಅವಶ್ಯಕತೆ ಇವತ್ತಿನ ಸಮಾಜದಲ್ಲಿ ತುಂಬಾ ಅಗತ್ಯವಾಗಿದೆ. ಅತಿಭೌತಿಕವಾದ ಈ ಜಗತ್ತಿನಲ್ಲಿ ಮಹಿಳೆಯನ್ನ ಕೇವಲ ಭೋಗದ ವಸ್ತುವನ್ನಾಗಿ ಕಾಣ್ತಾ ಇರುವ ಈ ಜಗತ್ತಿನಲ್ಲಿ ಬಹಳ ಅಸುರಕ್ಷವಾದಂತಹ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಮಾಧ್ಯಮಗಳು ಅಥವಾ ಇವತ್ತಿನ ಅನೇಕ ಕೆಟ್ಟು ಹೋಗಿರುವ ಮನಸ್ಸುಗಳು ಮಹಿಳೆಯನ್ನ ತಮ್ಮ ಯಾವುದೋ ಒಂದು ಕಾಮುಕ ಆಸೆಗಳನ್ನು ಈಡೇರಿಸಿಕೊಳ್ಳುವ ಒಂದು ಭಾಗವನ್ನಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ಸನಾತನ ಸಂಸ್ಕೃತಿಯಲ್ಲಿ ಮಹಿಳೆಗೆ ತುಂಬ ಶ್ರೇಷ್ಠವಾದ ಸ್ಥಾನಮಾನ ಇತ್ತು. ಇಲ್ಲಿ ಬ್ರಹ್ಮವಾದಿನಿಯರಿದ್ರು, ಅನೇಕ ಋಷಿಕನ್ಯೆಯರಿದ್ರು, ಅನೇಕ ಶಾಸ್ತ್ರಾಧ್ಯಯನವನ್ನು ಮಾಡಿದಂತಹ ಸ್ತ್ರೀಯರನ್ನ ಸನಾತನ ಸಂಸ್ಕೃತಿಯಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲದೆ ಸನಾತನ ಸಂಸ್ಕೃತಿಯಲ್ಲಿ ದೇವತೆಗಳಿಗಿರುವುದಕ್ಕಿಂತ ಹೆಚ್ಚಿನ ಸ್ಥಾನ ದೇವಿಯರಿಗಿದೆ. ಸನಾತನ ಸಂಸ್ಕೃತಿಯಲ್ಲಿ ನಾವು ವಿದ್ಯೆಯನ್ನ ದೇವಿಯನ್ನಾಗಿ, ಲಕ್ಷ್ಮಿ ಅಥವಾ ಹಣವನ್ನ ದೇವಿಯನ್ನಾಗಿ, ಪ್ರಕೃತಿಯನ್ನ ದೇವಿಯನ್ನಾಗಿ ಆರಾಧಿಸ್ತೇವೆ. ಈ ಜಗದ್ರಕ್ಷಣೆಗೆ ಯುದ್ಧ ಮಾಡುವುದಕ್ಕೆ ಹೋಗುವ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ನಾವು ನಮ್ಮ ನಾಡಿನಲ್ಲಿ ಭವಾನಿಯನ್ನ, ದುರ್ಗೆಯನ್ನ, ಚಾಮುಂಡಿಯನ್ನ, ಅಂದ್ರೆ ಸ್ತ್ರೀ ಶಕ್ತಿಯನ್ನ, ದೇವಿಯನ್ನ ಆರಾಧಿಸಿ ವಿಜಯದ ಪ್ರಾರ್ಥನೆಯನ್ನ ಮಾಡಿಕೊಂಡು ಯುದ್ಧವನ್ನ ಮಾಡ್ತಾ ಇದ್ದಂತಹ ಅನೇಕ ಸನ್ನಿವೇಶಗಳನ್ನ ನೋಡ್ತೇವೆ ಆತ್ಮೀಯರೇ. ಈ ನಾಡಿನಲ್ಲಿ ಕಾಲಕ್ರಮೇಣ ಅನ್ಯರ ಆಕ್ರಮಣವಾಗ್ತಾ ಆಗ್ತಾ ಪರಕೀಯರ ಆಕ್ರಮಣದಿಂದ, ದಾಸ್ಯದಿಂದ ನಲುಗಿ ಹೋದ ಸನಾತನ ಸಂಸ್ಕೃತಿಯಲ್ಲಿ ನಾವು ಹೆಣ್ಣನ್ನ ಒಂದು ಬಂಧನದಲ್ಲಿ, ಗೋಡೆಯ ಮಧ್ಯೆ, ನಾಲ್ಕು ಗೋಡೆಯ ಮಧ್ಯೆ, ಪರದೆಯ ಹಿಂದೆ ಕಳಿಸಿದ ಸನ್ನಿವೇಶಗಳನ್ನ ಕಾಣ್ತಾ ಇದ್ದೇವೆ. ಆದರೆ ಇತಿಹಾಸದಲ್ಲಿ ಇಷ್ಟೆಲ್ಲ ಬಂಧನಗಳಿದ್ರೂ ಸಹ ಇತಿಹಾಸದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ, ಈ ನಾಡಿನ ರಕ್ಷಣೆಯಲ್ಲಿ ಯಾರಿಗೂ ಕಡಿಮೆ ಇಲ್ಲದ ಹಾಗೆ ಹೋರಾಟವನ್ನ ನಡೆಸಿದ ಅದೆಷ್ಟೋ ಸ್ತ್ರೀ ಶಕ್ತಿಯರನ್ನ ನಾವು ಗಮನಿಸಬಹುದು.
ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಇರಬಹುದು, ಕೆಳದಿ ಅಬ್ಬಕ್ಕ ಇರಬಹುದು, ಹಾಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರಬಹುದು, ರಾಣಿ ಪದ್ಮಿನಿ ಇರಬಹುದು, ಶಿವಾಜಿಯ ತಾಯಿ ಇರಬಹುದು, ಗಾಂಧೀಜಿಯವರ ತಾಯಿ ಇರಬಹುದು. ಹೀಗೆ ಇತಿಹಾಸದ ಪುಟಗಳಲ್ಲಿ ಸ್ತ್ರೀ ಶಕ್ತಿಯನ್ನ ನಾವು ಸಾಕಷ್ಟು ಸಾಕಷ್ಟು ವಿಜಯದ ಸೂತ್ರಧಾರೆಯಾಗಿ, ಶಿವಶಕ್ತಿಯಾಗಿ ಕಾಣ್ತೇವೆ. ಆತ್ಮೀಯರೇ, ಅಷ್ಟೇ ಅಲ್ಲ, ಸನಾತನ ಸಂಸ್ಕೃತಿಯಲ್ಲಿ ಸ್ತ್ರೀಯನ್ನ ಶಿವಶಕ್ತಿಗೆ ಹೋಲಿಸಲಾಗಿದೆ. ನಾವು ಕೇಳ್ತೇವೆ, ಜಗತ್ತು ಅಸುರರ ಮುಷ್ಟಿಯಲ್ಲಿ ನಲುಗಿ ಹೋಗ್ತಾ ಇದ್ದಾಗ, ದೇವಾನುದೇವತೆಗಳಿಂದ ಅಸುರ ಸಂಹಾರ ಸಾಧ್ಯವಾಗದೇ ಇದ್ದಾಗ, ಜಗತ್ತನ್ನ ಆಸುರಿ ಶಕ್ತಿಯಿಂದ ಬಿಡುಗಡೆ ಮಾಡುವುದಕ್ಕೆ ಆದಿಶಕ್ತಿಯ ಉದಯವಾಯಿತು. ಆ ಆದಿಶಕ್ತಿ ಮಹಾದುರ್ಗೆ ಜಗತ್ತಿನಲ್ಲಿಯ ಸಂಪೂರ್ಣ ಅಸುರರ ನಾಶವನ್ನು ಮಾಡಿದ್ಲು ಎನ್ನುವಂತಹ ದೇವಿ ಪುರಾಣ ನಮ್ಮ ನಾಡಿನಲ್ಲಿ ಪ್ರಖ್ಯಾತವಾಗಿದೆ. ಆದ್ದರಿಂದ ಆತ್ಮೀಯರೇ, ಪಾಶ್ಚಿಮಾತ್ಯ ಅಂಧಾನುಕರಣೆಯಿಂದ, ಸ್ವೇಚ್ಛಾಚಾರವೇ ಸ್ವಾತಂತ್ರ್ಯ ಎನ್ನುವ ತಪ್ಪು ಕಲ್ಪನೆಯಿಂದ ದಾರಿ ತಪ್ಪಿ ಹೋಗ್ತಾ ಇರುವಂತಹ ಈ ಮಹಿಳಾ ಹೋರಾಟ, ಮಹಿಳಾ ಸಮಾನತೆ ಮತ್ತೆ ಸಮದಾರಿಗೆ ಬರಬೇಕಾದ್ರೆ ನಾವೇನು ಕೇಳಿದ್ವಿ, ಅಸುರಿ ಶಕ್ತಿಯ ನಾಶಕ್ಕೆ ಒಬ್ಬ ದುರ್ಗೆ ಬರಬೇಕಾಯಿತು ಅಂತ. ಇವತ್ತು ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ದುರ್ಗೆಯ ಉದಯವಾಗಬೇಕಾಗಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಶಕ್ತಿ ಇದೆ, ಅದು ಶಿವನ ಶಕ್ತಿ. ಪ್ರತಿಯೊಬ್ಬರೂ ಆ ಶಿವನ ಶಕ್ತಿಯರು. ನಾವ್ಯಾರು ದುರ್ಬಲರಲ್ಲ, ನಾವೆಲ್ಲರೂ ಸಮಬಲರು, ಸಮರ್ಥರು ಎನ್ನುವ ಸಾಮರ್ಥ್ಯವನ್ನು ನಾವಿವತ್ತು ಬೆಳೆಸಬೇಕಾಗಿದೆ. ದೈಹಿಕವಾದಂತಹ ರಚನೆಯಲ್ಲಿ ವ್ಯತ್ಯಾಸವಿದ್ದರೂ ಮನೋಬಲಂ ಮಹಾಬಲಂ ಅಂತ ಹೇಳುವ ಹಾಗೆ ಮಾನಸಿಕವಾಗಿ ಮಹಿಳೆ ಯಾರಿಗೂ ಕಡಿಮೆ ಇಲ್ಲ. ಇವತ್ತು ಆಕಾಶಯಾನವನ್ನೂ ಮಾಡಿರುವ ಮಹಿಳೆ, ಪಾತಾಳವನ್ನೂ ತಲುಪಿರುವ ಮಹಿಳೆ, ದೇಶದ ಸುರಕ್ಷಾ ಬಲದ ಎಲ್ಲ ಸೈನ್ಯದ ಭಾಗಗಳಲ್ಲಿಯೂ ಸೇವೆ ಸಲ್ಲಿಸ್ತಾ ಇರುವ ಮಹಿಳೆ. ಇವತ್ತು ಮಹಿಳೆ ಸಮಾನತೆಗಾಗಿ ಹೋರಾಡುವ ಅವಶ್ಯಕತೆ ಇಲ್ಲ, ಆಕೆ ಸಮಾನತೆಯ ಹಕ್ಕುದಾರಳಾಗಿದ್ದಾಳೆ ಎನ್ನುವುದನ್ನು ಪ್ರೂವ್ ಮಾಡಿದ್ದಾಳೆ. ಆದರೆ ಇದು ಎಲ್ಲೋ ಒಂದು ಕಡೆ ಅಹಂಕಾರವಾಗದ ಹಾಗೆ ಪ್ರತಿಯೊಂದು ಶರೀರದಲ್ಲಿ ಒಂದು ಸಮರ್ಥವಾದ ಶಕ್ತಿ ಇದೆ, ಆ ಶಕ್ತಿ ಆತ್ಮಜ್ಯೋತಿಗೆ ಯಾವ ಲಿಂಗ ಭೇದವಿಲ್ಲ ಎನ್ನುವುದನ್ನು ಅಧ್ಯಾತ್ಮ ಜ್ಞಾನದ ಅರಿವಿನೊಂದಿಗೆ, ಜ್ಞಾನದ ಜೊತೆಗೆ ಶಕ್ತಿಯ ಸಮ್ಮಿಲನವಾದಾಗ ಅಲ್ಲಿ ಅಹಂಕಾರಕ್ಕೆ ಅವಕಾಶವಿಲ್ಲದೆ ಕುಟುಂಬವನ್ನಷ್ಟೇ ಅಲ್ಲ ಸಮಾಜವನ್ನು ಕಟ್ಟುವ ಕೆಲಸವನ್ನ ಮಹಿಳೆ ಸಮರ್ಥವಾಗಿ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಹೇಳ್ತಾರೆ, ಹೆಣ್ಣು ಸಂಸಾರದ ಕಣ್ಣು, ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ಆಳಬಲ್ಲುದು. ಖಂಡಿತವಾಗಿಯೂ ಆತ್ಮೀಯರೇ, ಖಂಡಿತವಾಗಿಯೂ ಜಗತ್ತನ್ನು ನಡೆಸುವ ಸಾಮರ್ಥ್ಯ ಹೆಣ್ಣಿಗಿದೆ. ಹೆಣ್ಣು ಗುರುವಾದಾಗ, ಸ್ತ್ರೀ ಗುರುವಾದಾಗ ಜಗತ್ತಿನ ಉದ್ಧಾರ ಸಾಧ್ಯ ಅಂತ ಪರಮಾತ್ಮ ಹೇಳಿದ್ದಾನೆ. ಅದರಿಂದ ಇವತ್ತಿನ ಸಮಾಜದಲ್ಲಿ ಮಹಿಳಾ ಜಾಗೃತಿಯ ಅವಶ್ಯಕತೆ ಇಲ್ಲ, ಬೇಕಾದಷ್ಟು ಜಾಗೃತಿ ಇದೆ. ಆದರೆ ಆಗಬೇಕಾದದ್ದು ಮಹಿಳೆ ತನ್ನೊಳಗಿನ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಅಹಂಕಾರಿಯಾಗದೆ, ಅಲಂಕಾರಿಯೂ ಆಗದೆ, ಮಹಿಳೆ ತಾನೊಂದು ಶಿವಶಕ್ತಿ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಸಮಾಜದಲ್ಲಿರುವ ಎಲ್ಲ ಆಸುರಿ ಗುಣಗಳ ಮೇಲೆ ವಿಜಯವನ್ನು ಹೊಂದುವಂತಹ ಅಭ್ಯಾಸವನ್ನು ಮಾಡಬೇಕಾಗಿದೆ. ತನ್ನಲ್ಲಿಯ ಬಲಹೀನತೆಗಳಿಂದ ಆಕೆ ಮುಕ್ತಳಾಗಬೇಕಾಗಿದೆ. ಕೇವಲ ಅಲಂಕಾರ, ಒಡವೆ, ವಸ್ತ್ರ, ಚಾಡಿ ಹೇಳುವುದು ಇಂತಹ ಅವಗುಣಗಳಿಂದ ಮುಕ್ತಳಾಗಿ ತನ್ನಲ್ಲಿಯ ವ್ಯಕ್ತಿತ್ವವನ್ನು ಸಮರ್ಥವಾಗಿಸಿಕೊಂಡು ಸರ್ವತೋಮುಖವಾದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ತಾ ಆಧ್ಯಾತ್ಮಿಕವಾಗಿಯೂ ಸಶಕ್ತಳಾದಾಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಮಾನಸಿಕವಾಗಿ, ಜೊತೆಗೆ ಆಧ್ಯಾತ್ಮಿಕವಾಗಿಯೂ ಆಕೆ ಸಶಕ್ತಳಾದಾಗ ನಿಜವಾದ ಮಹಿಳಾ ದಿನಾಚರಣೆಯನ್ನು ಆಚರಿಸಿದರ ಒಂದು ಸಾಫಲ್ಯತೆಯನ್ನು ನಾವು ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಮಹಿಳಾ ದಿನಾಚರಣೆ ಅಂದರೆ ಮಹಿಳೆಯನ್ನು ಪೂಜೆ ಮಾಡುವುದಲ್ಲ, ಹೊಗಳಿ ಅಟ್ಟಕ್ಕೇರಿಸುವುದಲ್ಲ, ಆದರೆ ಮಹಿಳೆಯರಿಗೆ ಸಮಾನವಾದ ಅವಕಾಶ, ಸಮಾನವಾದಂತಹ ಗೌರವ ಕುಟುಂಬದಲ್ಲಿ ಕೊಡಬೇಕು. ಮಕ್ಕಳು ಚಿಕ್ಕವರಿರುವಾಗಲೇ ಸ್ತ್ರೀ ಪುರುಷರನ್ನ ಸಮಾನವಾಗಿ ಗೌರವಿಸುವಂತಹ ಶಿಕ್ಷಣವನ್ನ ಪಡೆದುಕೊಳ್ತಾ ಎಲ್ಲದರಲ್ಲಿಯೂ ಸಮಾನತೆಯನ್ನು ಹೊಂದುವುದರ ಮೂಲಕ ಈ ಸಮಾಜವನ್ನ ಈ ಭೇದ ಭಾವದಿಂದ ಮುಕ್ತವಾದಂತಹ ಸಮರ್ಥ ಸಮಾಜವನ್ನಾಗಿ ಮಾಡೋಣ. ಏಕೆಂದರೆ ಸನಾತನ ಸಂಸ್ಕೃತಿಯಲ್ಲಿ ಮೊದಲು ಲಕ್ಷ್ಮಿ, ಆಮೇಲೆ ನಾರಾಯಣ, ಮೊದಲು ಸೀತೆ, ಆಮೇಲೆ ರಾಮ. ಆದ್ದರಿಂದ ಸ್ತ್ರೀ ಶಕ್ತಿ ಶಿವಶಕ್ತಿಯಾಗಲಿ ಎನ್ನುವ ಸದಾಶಯಗಳೊಂದಿಗೆ ತಮಗೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಓಂ ಶಾಂತಿ.